ಹಿಮಾಲಯದಲ್ಲಿ ಗ್ಲೇಸಿಯರ್ಸ್ ಅಂತ ಬರ್ತಾವ. ಗ್ಲೇಸಿಯರ್ಗಳಂದ್ರೆ ಎರಡ್ ಸಾವಿರ ಮೂರು ಸಾವಿರ ವರ್ಷ ಇರ್ತೈತೆ ಅದು ಹಿಮ. ಅಂಥವು ಕರಗಾಕತ್ತಾವ. ಸುಡಗಾಡುಗಳೆಲ್ಲ ಎಣ್ಣೆ ಪ್ಲಾಟ್ಗಳಾಗಕತ್ತಾವ. ಮನುಷ್ಯನೇ, ಯಾವುದು ಖಾಯಮಪ್ಪ ಇಲ್ಲಿ, ಯಾವುದು ಖಾಯಮಿಲ್ಲ. ನೀ ಏನು ನನಗಾಗಿ ಒಂದು ಬೆಡ್ರೂಮ್ ಕಟ್ಟಿಸ್ಕೋಬೇಕಂತೀಯಲ್ಲ, ಸತ್ಯ ತಿಳ್ಕೊ. ನಿನಗಾಗಿ ಏನ್ ಒಂದು ಬೆಡ್ರೂಮ್ ಕಟ್ಟಿಯಲ್ಲ, ನಿನಗಾಗಿ ಕಟ್ಟಿದ ಬೆಡ್ರೂಮ ಒಂದು ದಿವಸ ನಿನಗೆ ಡೆಡ್ ರೂಮ್ ಆಗ್ತೈತೆ ಅನ್ನೋ ಸತ್ಯನ ತಿಳ್ಕೊಬೇಕಾಗ್ತೈತಿ. ಏನು ಕಷ್ಟಪಟ್ಟು ನಾ ಕಟ್ಟಿದ್ದೆ ಇದು ಬೆಡ್ರೂಮ, ಮುಂದೆ ನನಗೊಂದ್ ದಿವಸ ಡೆಡ್ ರೂಮ್ ಅದು. ಇದು ಸತ್ಯ ಅರ್ಥ ಮಾಡಿಕೊಳ್ಳುವಿಕೆ ಅಷ್ಟ ಇದು. ಮತ್ತಿದನ್ನ ಕೇಳಿ ನಾಳೆ ಬರದ್ ಬಿಟ್ಟಿರಿ ನೀವು. ಇದು ತಿಳ್ಕೊಂಡಿರ್ಬೇಕು ಮನುಷ್ಯ ಜೀವನದ ಯಥಾರ್ಥ ಜ್ಞಾನ ಅಂತಾರೆ ಇದು. ನಮಗ್ ದುಃಖ ಯಾಕಾಗೈತಿ ಅಂದ್ರೆ ಇದು ಗೊತ್ತಿರ್ಲಾರ್ದಕ್ಕಾಗೈತಿ ಅಷ್ಟೇ. ಏನು ಕಟ್ಟಿದ್ದೆ ಮನಿ ಉಳ್ದೈತೇನೆ ಹೇಳಿ. ಏನು ಒಬ್ಬ ಶ್ರೀಮಂತ ಮನಿ ಕಟ್ಟಿದ್ದ, ಮನಿ ಕಟ್ಟಿ ಸಂಪತ್ತು ಮಾಡಿ ಎಲ್ಲಾ ಮಾಡಿ ಕೊನೆಗೆ ಮುಪ್ಪ ಸಾವಿನ ಹಾಸಿಗೆ ಮೇಲೆ ಇತ್ತು. ಅದು ಕೈ ಹಿಂಗ್ ಹಿಂಗ್ ಮಾಡ್ತಿತ್ತು. ಅದು ಹಿಂಗ್ ಹಿಂಗ್ ಮಾಡಕತ್ ಕೂಡಲೇ ಮಕ್ಕಳು ಬಂದು ಬಂದು ನಮ್ಮಪ್ಪ ಏನ ಹಿಂಗ್ ಕೈ ಮಾಡಕತ್ತಾನ, ಅದಕ್ ಮಾತ್ ಕಟ್ಟಾಗಿದ್ದಲ್ಲ, ಹಿಂಗ್ ಹಿಂಗ್ ಕೈ ಮಾಡ ಎಲ್ಲರ ಗಂಟಿಟ್ಟಾನೇನು. ಅವಾಗ ನಾಲ್ಕು ಮಕ್ಕಳು ಬಂದ್ರು, ಡಾಕ್ಟ್ರಿ ಕರ್ಕೊಂಡ್ ಬಂದ್ರು. ಇಲ್ಲ ನಮ್ಮಪ್ಪ ಹಿಂಗ್ ಹಿಂಗ್ ಕೈ ಮಾಡಕತ್ತನ್ ಸರ, ಏನಾರ ಔಷಧ ಗುಳಿಗೆ. ಏ ಏನೂ ಆಗಲ್ಲಪ್ಪ, ಸಾಧ್ಯ ಇಲ್ಲ, ಮಾತಾ ಬರೋದಿಲ್ಲ ಅವನು. ಸರ್ ಏನಾರ ಮಾಡ್ರಿ, ಎಷ್ಟರ ಹೋಗಲ್ಲಕ್ಕ, ಕೈ ಹಿಂಗ್ ಮಾಡಕತ್ತಾನಲ್ಲ, ಗಂಟು ಗಿಂಟು ಹೇಳಿದ್ರೆ ಹೇಳಿ ಹೋಗಲ್ಲಕ್ಕ ಅವನು. ಅವಾಗ ಡಾಕ್ಟರ್ ಅಂದ್ರು, ನೋಡಪ್ಪ ಒಂದ್ ಹತ್ತು ಲಕ್ಷ ರೂಪಾಯಿಗೆ ಒಂದ್ ಇಂಜೆಕ್ಷನ್ ಐತಿ, ಮಾಡ್ತೀನಿ, ಒಂದ್ ಒಂದ್ ಸೆಕೆಂಡ್ ಮೂರ್ನಾಲ್ಕು ಸೆಕೆಂಡ್ ಬರ್ಬೋದು ನೋಡು ಮಾತು. ಸರ್ ಹತ್ತು ಯಾಕೆ ಇಪ್ಪತ್ತು ಹೋಗಲ್ಲಕ್ರಿ, ಕೈ ಮಾಡಿ ತೋರ್ಸಕತ್ತಾನಲ್ಲ, ತೋರ್ಸ್ಲಿ, ತೋರ್ಸ್ದ ಮೇಲೆ ಹೋದ್ರ ಹೋಗಲ್ಲಕ್ಕ. ಅವ್ರು ಡಾಕ್ಟರ್ ಬಂದ್ರು, ಇಂಜೆಕ್ಷನ್ ಮಾಡಿದ್ರು. ಇದು ಕೈ ಮಾಡಿ ಹಿಂಗ್ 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 ತೋರ್ಸಕತ್ತಿತ್ತಲ್ಲ, ಮಕ್ಕಳೆಲ್ಲ ನಮ್ಮಪ್ಪ ಏನ ತೋರಿಸ್ತಾನೆ, ಏನ ಹೇಳ್ತಾನೆ, ಏನ ಹೇಳ್ತಾನಂತ ಕಿವಿ ತೆರ್ಕೊಂಡು ಸ್ವಸ್ಥರು ಬಂದು ಮಕ್ಕಳು ಬಂದು ಅಪ್ಪ ಕೈ ಮಾಡಿ ತೋರಿಸ್ದ. ಮೂರ್ನಾಲ್ಕ್ ಸೆಕೆಂಡ್ ಮಾತು ಬಂತು. ಏನ್ ಬಂತು ಅಂದ್ರ, ಎಮ್ಮಿ ಕರ ಕಸಬರಿಗೆ ತಿನ್ನಕೈತಿ ಹೊಡಿ ಅಂದ ಹೋಗೇ ಬಿಟ್ಟು ಮ್ಯಾಲ. ಪೂರ ಮ್ಯಾಲ ಹೋದವ, ಉಳಿಲೇ ಇಲ್ಲ. ಎಮ್ಮಿ ಕರ ಉಳಿದಿತ್ತು, ಇವ ಹೋದ. ಮಕ್ಕಳಂದು ಎಷ್ಟ ಗೊತ್ತಾಗಿದ್ರೆ ಇಪ್ಪತ್ತು ಲಕ್ಷ ಹೋತು, ಅಪ್ಪನ ಹೋದ್ನಲ್ಲ. ಯಾವುದು ಉಳಿಯುವುದಿಲ್ಲ ಈ ಜಗತ್ತಿನಲ್ಲಿ. ಸಂಪತ್ತು ಕರಗುವುದೇ ಅದು ತಿಳ್ಕೋಬೇಕು ಮನುಷ್ಯ. ಒಬ್ಬ ಯುರೋಪ್ ದೇಶದಲ್ಲಿ ಒಂದು ಸುಂದರ ಘಟನಾ ನಡೀತು. ಯುರೋಪ್ ದೇಶದೊಳಗ ಒಂದು ಘಟನಾ ನಡೀತು. ಏನು ನಡೀತು ಅಂದ್ರ, ಒಬ್ಬ ಸಮಾಜ ಸೇವಕ ಇದ್ದ. ಆ ಸಮಾಜ ಸೇವಕನ ಅಪೇಕ್ಷೆ ಏನು ಅಂದ್ರ, ಅವಂದೊಂದು ಆ ಊರಾಗ ಯಜಮಾನವ, ಆ ನಾಡಿನೊಳಗ ಬಹಳ ಫೇಮಸ್ ಪ್ರಸಿದ್ಧಿ ಪಡೆದ ವ್ಯಕ್ತಿ. ಅವಂದೊಂದು ಸಂಗಮರಿ ಕಲ್ಲಿನ ಸ್ಟ್ಯಾಚು ಮೂರ್ತಿ ಮಾಡಿ ಊರಿನ ದೊಡ್ಡ ಸರ್ಕಲ್ನೊಳಗ ನಿಲ್ಸಿದ್ರು ಜನ. ಏನ್ ಈ ಈ ಊರಾಗ ಇಂಥ ಸಮಾಜ ಸೇವಾ ಮಾಡದವನ ಯಾರು ಇಲ್ಲ ಅಂತ ತಿಳ್ಕೊಂಡು ಅವನು ಸ್ಟ್ಯಾಚು ನಿಲ್ಸಿದ್ರು. ಒಂದು ದಿವಸ ಉದ್ಘಾಟನೆ ಆತು. ಉದ್ಘಾಟನೆ ಆಗಿ ಅವ ಮನಿಗ್ ಹೋದ. ಮನಿಗ್ ಹೋಗಿ ಹುಣ್ಣಿಮೆಯ ಬೆಳದಿಂಗಳು ಮ್ಯಾಲ ಮನಿ ಮ್ಯಾಳಿಗೆ ಮ್ಯಾಲ ನಿಂತು ಸರ್ಕಲಿನ ಕಡೆ ಮುಖ ಮಾಡಿ ನೋಡ್ತಾನ. ತನ್ನ ಮೂರ್ತಿ ತನಗ ಖುಷಿ ಕೊಡಾಕತ್ತೈತಿ. ಏನ ಈ ಊರಾಗ ಈ ನಾಡಿನೊಳಗ ನನ್ನಂಗ ಯಾರ ಸಮಾಜ ಸೇವಾ ಮಾಡ್ಯಾರ, ನನ್ನ ಸಮಾಜ ಸೇವಾ ಗುರುತಿಸಿ ಈ ಊರಾಗ ಸರ್ಕಲ್ನ್ಯಾಗ ಎತ್ತರಕ್ಕೊಂದು ಮೂರ್ತಿ ಮಾಡಿ ನಿಂದರ್ಸ್ಯಾರ ನಂದು, ಏನು ಸೇವಾ ನಂದು ಅಂತ ಸಂತೋಷ ಪಡ್ತಿದ್ದ. ಅವನಿಗೆ ಮ್ಯಾಳಿಗೆ ಮೇಲೆ ನಿಂತ್ರ ಅಷ್ಟು ಚಲೋ ಅನಿಸ್ಲಿಲ್ಲ. ಅವ ಏನಂದ, ಸ್ವಲ್ಪ ಮೂರ್ತಿ ಹತ್ರ ಹೋದ್ರೆ ಇನ್ನೂ ಸ್ವಲ್ಪ ಸುಖ ಹೆಚ್ಚಾಗಬಹುದು, ಸಂತೋಷ ಸಿಗಬಹುದು ಅಂದವ. ಹೋಗಿ ಮೂರ್ತಿ ಹತ್ರ ಹೋದ. ರಾತ್ರಿ ಹನ್ನೆರಡು ಗಂಟೆ ಬೆಳದಿಂಗಳು ಬಿದ್ದಿತ್ತು. ಸಂಗಮರಿ ಕಲ್ಲಿನ ಮೂರ್ತಿ ಏನು ನೋಡ್ಲಿಕ್ಕೆ ವೈಭವ, ಒಳಗ ಬಹಳ ಸಂತೋಷ ಅನಿಸ್ತಿತ್ತು. ನನ್ನಂಗ ಯಾರು ಸೇವಾ ಮಾಡಿಲ್ಲ, ಅದಕ್ಕೆ ನನ್ನ ಮೂರ್ತಿ ನಿಲ್ಸ್ಯಾರ ಈ ಊರಾಗ. ಒಂದ್ ಎರಡು ಮೆಟ್ಲ ಹತ್ತಿ ಮ್ಯಾಲ ಮೂರ್ತಿ ನೋಡಾಕತ್ತಿದ್ದ. ಒಂದು ನಗುವ ಧ್ವನಿ ಕೇಳಿತು. ಅವ ಆ ಕಡೆ ಈ ಕಡೆ ನೋಡ್ದ, ರಾತ್ರಿ ಹನ್ನೆರಡು ಗಂಟೆಗೆ ಯಾರು ಇಲ್ಲ, ಆದ್ರೂ ನಗು ಧ್ವನಿ ಕೇಳಾಕತ್ತಿತ್ತ ಅವನು. ಆದ್ರೂ ನಗುವ ಧ್ವನಿ ಕೇಳ್ತಿತ್ತಲ್ಲ. ಅವ ಅಂದ, ಇದು ಎಲ್ಲಿಂದ ನಗು ಕೇಳೋದು? ಆ ಕಾಡಿ ಈ ಕಾಡಿ ನೋಡ್ದ, ಹಿಂಗ ನೋಡ್ದ, ಕೆಳಗ ಮೆಟ್ಟಲಿತ್ತಲ್ಲ ಮೆಟ್ಟಿಲು, ಅದು ನಗುತ್ತಿತ್ತಂತ. ನಾನು ನಗಾಕತ್ತಿದ್ದಂತ ಮೆಟ್ಟಿಲು ಹೇಳುತ್ತ, ಸ್ಟೆಪ್ ಪ್ಯಾಂಟಣಿಗೆ ಅಂತೀರಿ ನೀವು ಅದನ್ನ, ಪ್ಯಾಂಟಣಿಗೆ ಹೇಳುತ್ತ ನಾನ್ ನಗಾಕತ್ತೀನಿ ಅಂತ. ಅವ ಕೇಳ್ದ, ಅಲ್ಲ ನೀ ಯಾಕೆ ನಗಾಕತ್ತಿ? ಅವಾಗ ಸಮಾಜ ಸೇವಕನಿಗೆ ಹೇಳ್ತಂತ ಪ್ಯಾಂಟಣಿಗೆ ಮೆಟ್ಟಿಲು, ನಿನ್ನ ಹುಚ್ಚುತನಕ್ ನಗಾಕತ್ತೀನಿ ನಾನು. ಅಲ್ಲ, ನಂದೇನ್ ಹುಚ್ಚುತನ ಐತಿ ಇಲ್ಲಿ? ಈ ಊರನ್ ಜನ ನನ್ನ ಮೂರ್ತಿ ನಿಲ್ಸ್ಯಾರಂತ ನೀ ಏನು ಸಂತೋಷ ಪಡಾಕತ್ತಿಯಲ್ಲ, ಈ ಊರನ ಜನ ಹಿಂಗ್ ಗೌರವ ಕೊಟ್ಟಾರಂತ ತಿಳ್ಕೊಂಡಿಯಲ್ಲ, ಇದು ಏನು ತಿಳ್ಕೊಂಡಿಯಲ್ಲ, ಈ ಹುಚ್ಚುತನಕ್ ನಗಾಕತ್ತೀನಿ ನಾನು. ಅಲ್ಲ, ಮತ್ತ ಸುಳ್ಳೇನ್ ಏನೈತಿ, ಇಷ್ಟು ಊರನ ಜನ ನನ್ನ ಮೆಚ್ಚಿ ಒಂದು ಸರ್ಕಲ್ನೊಳಗ ಸಂಗಮರಿ ಕಲ್ಲಿನ ಮೂರ್ತಿ ನಿಂದ್ರಿಸ್ಯಾರಲ್ಲ, ಇದ್ರಾಗ ತಪ್ಪೇನೈತಿ ಸಂತೋಷ ಪಡುವಲ್ಲ. ಅವಾಗ ಪ್ಯಾಂಟಿಣಿಗೆ ಹೇಳ್ತು, ಇದ ಹುಚ್ಚುತನ ನಿಂದು. ಅವ ಅಂದ, ಇದ್ರಾಗ ಏನ್ ಹುಚ್ಚುತನ ಐತಿ ಅಂದ. ಅವಾಗ ಮೆಟ್ಟಲ್ ಹೇಳ್ತಂತ, ಈ ಜನ ಅದಾರಲ್ಲ ಇವ್ರು ಹಿಂಗ ಇರುದಿಲ್ಲ, ಇದು ತಿಳ್ಕೊ ನೀನು. ನೀ ಬರೋದಕ್ಕಿಂತ ಮೊದಲ ಈ ಊರಾಗ ನಾ ಸಮಾಜ ಸೇವಕ ಆಗಿದ್ದೆ, ನನ್ನ ಮೂರ್ತಿ ನಿಂದರ್ಸಿದ್ರು. ನೀ ಬಂದ ಮೇಲೆ ನನ್ನ ಪ್ಯಾಂಟುಣಿಗೆ ಮಾಡಿ ನಿನ್ನ ಮೂರ್ತಿ ನಿಂದ್ರಿಸ್ಯಾರ. ಒಂದ್ ದಿವ್ಸ ಇನ್ನೊಬ್ಬ ಬರ್ತಾನ, ನಿನ್ನ ಪ್ಯಾಂಟುಣಿಗೆ ಮಾಡ್ತಾರ, ಮೆಟ್ಟಲು ಮಾಡ್ತಾರ ಅನ್ನೋ ಸತ್ಯ ತಿಳ್ಕೊ ನೀನು. ಇದು ಸಮಾಜ, ಇದು ಜಗತ್ತಿದು. ದುಃಖ ಯಾಕಾಗೈತಿ ಅಂದ್ರ, ಖಾಯಂ ನನ್ನ ಮಕ್ಕಳ ಫೋಟೋ ನಂದ ಹಾಕಿರ್ತಾರ ಮನ್ಯಾಗ ಅಂತ ತಿಳ್ಕೊಂಡಿದ್ದಕ್ಕೂ ದುಃಖ ಆಗೈತಿ ಅಷ್ಟೆ. ನೀವು ಹೋದ ಮ್ಯಾಲ ನಿನ್ ತೆಗಿತಾರ ಅಟ್ಟ ಅವ್ರು, ಮತ್ ಯಾರು ನೋಡ್ತಾರ, ಹವಾ ಯಾರ್ದಿರ್ತೈತಿ ಅವ್ರದ್ ಹಾಕ್ತಾರ ಅಷ್ಟೇ.
ನೀ ಖಾಯಾಮ್ ನಂದ ಇಟ್ಕೋಬೇಕಂದಿದ್ದಕ್ಕ ತಲೆಯೊಳಗ ತಾಪಾತು. ಸಂಪತ್ತು ಕೀರ್ತಿ ವಾರ್ತೆಗಳೆಲ್ಲ ಸ್ವರ್ಗತವಿ ಜಗತ್ತಿನಲ್ಲಿ, ಗೊತ್ತಿರ್ಲಿ ಮನುಷ್ಯನ. ಏನು ಯಾವನು ಹಿಂಸೆ ಆಗಬಾರ್ದು ಅಂತ ಕನಸು ಕಂಡಿದ್ದ ಗಾಂಧಿ, ಅವನ ಸಾವೇ ಹಿಂಸೆಯಲ್ಲಾತು. ಏನು ಬಸವಣ್ಣನವರು ಅನ್ನದೊಳಗೊಂದಗುಳ ಬ್ಯಾಡ ನನಗ, ಬಿಜ್ಜಳನ ಭಂಡಾರವೆನಗೆ ಕೈಯ ಅದು ಬ್ಯಾಡ ಅಂದಿದ್ರು. ಕಳ್ಳರು ಬಂದ್ರ ಇವರು ಸಾಕ್ಷಾತ್ ಕೂಡಲ ಸಂಘ ಅಂದಿದ್ರು. ಬದನಿಕಾಯಿ ಕಟ್ಕೊಂಡ್ ಬಂದ್ರ ಇವರು ದೇವ್ರಂದಿದ್ರು. ಅಂಥ ಸ್ಥಳದೊಳಗೆ ಯಾವ್ದು ಕಲ್ಯಾಣ ಶಾಂತಿ ಆಗಬೇಕಂತ ಕಟ್ಟಿದ್ರು, ಅಲ್ಲೇ ಕಲ್ಯಾಣದ ಕ್ರಾಂತಿ ನಡೆದಿತ್ತಲ್ಲ. ಇದು ಪರಿಣಾಮ ಜಗತ್ತಿನಲ್ಲಿ. ಇಲ್ಲಿ ಎಲ್ಲವೂ ಪರಿಣಾಮಶೀಲ ಐತಿ, ಜಗತ್ತು ಪರಿಣಾಮ ಹೊಂತೈತಿ ಅನ್ನೋ ಸತ್ಯ ಗೊತ್ತಿರಬೇಕು ನಮಗಷ್ಟೆ. ಜಗತ್ತು ಸರಿತೈತಿ, ದೇಹವೂ ಸೊರಗತೈತಿ ಅಷ್ಟೆ. ನಾ ಅಂತೀನಿ, ದೇಹ ಅಂದ ಮೇಲೆ ಹಲ್ಲು ಬೀಳಬಾರ್ದು, ಕಣ್ಣು ಕಾಣಬಾರ್ದು, ಕಾಲಿಗೆ ನೋವು ಬರಬಾರ್ದು ಅಂದ್ರೆ ಸಾಧ್ಯ ಐತೇನ್ ಹೇಳಿ? ಕಣ್ಣು ಕಾಣ್ಲಾರ್ದಂಗ ಆಗುದ, ಕಿವಿ ಕೇಳಲಾರ್ದಂಗ ಆಗುದ? ವಯಸ್ಸಾದವ್ರು ಹೇಳ್ತಿರ್ತಾರ ನನಗೆ, ಯಪ್ಪ ಒಟ್ಟ ಕಿವಿನ ಕೇಳುವಲ್ಲ ನೋಡ್ರಿ ಅಂತ. ನಾ ಅವ್ರಿಗೆ ಏನ್ ಹೇಳ್ತಿರ್ತೀನಿ, ಬಾಳ್ ಚಲೋ ಅಂತ. ವಯಸ್ಸಾದ್ಮೇಲೆ ಒಟ್ಟ ಕಿವಿ ಕೇಳಬಾರ್ದು. ಯಾಕಂದ್ರ ಅವ್ ಮಕ್ಕಳು ಸ್ವಸ್ಥರು ಏನಾರ ಅಂತಿರ್ತಾವ, ಅವ್ನಿಗೆ ಕೇಳತ್ತಂದ್ರೆ ಇಟ್ಕೊಂಡು ತಾಪ್ ಮಾಡೋದಕ್ಕಿಂತ ಕೇಳಲಾರ್ದಾಗ ಏನಾರ ಬೇಷ್. ಅದಕ್ಕ ದೇವರ ಮಾಡ್ಯಾನ ನಿರ್ಮಾಣ ಇದನ್ನ ಅಂತ. ಇದು ತಡ್ಕೊಳಕ್ ಆಗತ್ತೇನೋ? ಏನು ಮಜಾ. ಗಾತ್ರಂ ಸಂಕುಚಿತಂ ಗತಿರ್ ವಿಗಲಿತಾ ಭ್ರಷ್ಟಾಚ ದಂತಾವಲಿ ದೃಷ್ಟಿರ್ನಶ್ಯತಿ ವರ್ಧತೆ ಬದಿರತ ವಕ್ತ್ರಂಚಲಾಲಾಯತೆ. ಏನು ಮುಪ್ಪು ಯಾರಿಗೆ ಬಂದಿಲ್ಲ ಹೇಳಿ? ದೇಹ ಸೊರಗುದೇ. ನಾವು ಬಹಳ ಶ್ರೀಮಂತರದೇವ್ರಿ, ನಮ್ಮ ದೇಹಕ್ಕೆ ಕುಂಬಳಕಾಯಿ, ನಮ್ಮ ದೇಹಕ್ಕೆ ಬಂಗಾರದ ಕಟ್ ಹಾಕಿ ಇಡ್ತೀವಿ ಅಂದ್ರೆ ಅದು ಹೋಗುದೇ ಅಷ್ಟೇ, ಸೊರಗತೈತಿ. ಒಂದು ದಿವಸ ಕಣ್ಣು ಮಂಜಾಗವ, ಕಿವಿ ಕಿವುಡಾಗವ, ಕಾಲ ನಡುಗುದ, ಎಲ್ಲ ಆಗುವುದೇ ಇದು ಜಗತ್ತಿನೊಳಗೆ. ಕೂದಲು ಬೆಳ್ಳಗಾಗುದಲ್ಲ, ಯಾರೂ ಆಗುದಿಲ್ಲ ಹೇಳ್ರಿ. ಆದ್ರ ಮನುಷ್ಯನ ಮನಸ್ಸು ಹೆಂಗ ಅಂದ್ರ, ನೀವು ನೋಡ್ರಿ, ಒಂದ ಕೂದಲು ಬೆಳ್ಳಗಾಗಿರ್ತೈತಿ, ಹೋದ್ ನನ್ನ ಕನ್ನಡಿ ಮುಂದೆ ತಲಿ ತುಂಬಾ ಕರೆ ಕೂದಲು ಅದಾವ, ಅದನ್ನ ನೋಡುವಲ್ಲ, ಅದನ್ನೊಂದ ಹಿಡ್ಕೊಂಡು ಆ ಕಡೆ ಈ ಕಡೆ ಹೊಳತಿರ್ತಾನ ಹಂಗ. ಒಂದ್ ಬಿಳೆ ಕೂದಲು ಬಂದೈತಿ ಅಲ್ಲ, ಮತ್ತೆ ಬಿಳೆ ಕೂದಲು ಬರಬಾರ್ದಂದ್ರ ಹೆಂಗ? ಮನುಷ್ಯ ಗೊತ್ತಿರ. ಈಗ ನೀವು ಊಟ ಮಾಡ್ತೀರಿ, ಊಟ ಮಾಡುವಾಗ ಏನ್ ಉಣ್ತೀರಿ? ಮೊದಲ ರೊಟ್ಟಿ ಪಲ್ಯ ಉಣ್ತೀರಿ, ಆಮೇಲೆ ಏನ್ ಉಣ್ತೀರಿ? ಹೋಳಿಗೆ ಹುಗ್ಗಿ ಉಣ್ತೀರಿ, ಆಮೇಲೆ ಏನ್ ಉಣ್ತೀರಿ? ಅನ್ನ ಉಣ್ತೀರಿ. ಅನ್ನ ಹೆಂಗಿರ್ತೈತಿ? ಅನ್ನ ಹೆಂಗಿರ್ತೈತಿ? ಬೆಳಗಿರ್ತೈತಿ. ಬಿಳೆ ಅನ್ನ ಉಣ್ಣಾಕತ್ತಾನಂದ್ರ ಊಟ ಮುಗ್ಯಾಕ ಬಂದೈತಿ ಅಂತ ತಿಳ್ಕೊಬೇಕು. ತಲ್ಯಾಗ ಬಿಳೆ ಕೂದಲು ಬಂದಾವ ಅಂದ್ರ ಜೀವನ ಮುಗ್ಯಾಕ ಬಂದೈತಿ ಅಂತ ತಿಳ್ಕೊಬೇಕು. ಕಟ್ಟಾಯ ತಿಳ್ಕೊಳ್ಳೋದ್ರಾಗ ಐತಿ ಜೀವನ. ಜೀವನ ಅಂದ್ರೆ ಪರಿಣಾಮಶೀಲ ಇದು, ಎಲ್ಲ ಪರಿಣಾಮ ಹೊಂತೈತಿ ಇಲ್ಲಿ.